ಹೇ ಎಲ್ಲರಿಗೂ! ನೀವೆಲ್ಲ ಆಟಮ್ಸ್ ಫೋಟೋಗಳನ್ನ ಚಿಕ್ಕ ಪುಟ್ಟ ಸೌರಮಂಡಲಗಳ ತರ ನೋಡಿದ್ರಿ ಅನ್ಸುತ್ತೆ. ಎಲೆಕ್ಟ್ರಾನ್ಸ್ ನ್ಯೂಕ್ಲಿಯಸ್ ಸುತ್ತ, ಪ್ಲಾನೆಟ್ಸ್ ಸೂರ್ಯನ ಸುತ್ತ ತಿರುಗೋತರ ಜೂನ್ ಅಂತ ತಿರುಗಾಡ್ತಿರ್ತವೆ ಅಂತ. ಆದ್ರೆ ನಿಜವಾಗ್ಲೂ ಆಟಮ್ಸ್ ಹಂಗೆ ಕೆಲಸ ಮಾಡೋದು? ಸ್ಪಾಯ್ಲರ್ ಅಲರ್ಟ್, ಹಂಗೇನಿಲ್ಲ ಕಣ್ರಿ. ಇವತ್ತು ನಾವು ಯಾಕೆ ಈ ಕಾಮನ್ ಹೋಲಿಕೆ ತಪ್ಪು ಅಂತ ತಿಳ್ಕೊಳ್ಳೋಣ, ಮತ್ತೆ ಆಟಮ್ಸ್ ಅಂದ್ರೆ ನಿಜವಾಗ್ಲೂ ಏನು ಅಂತ ನೋಡೋಣ. ಸೈನ್ಸ್ the bigger ಪಿಕ್ಚರ್ನ ಮೊದಲ ಎಪಿಸೋಡ್ಗೆ ಸ್ವಾಗತ. ಈ ಸೀರೀಸ್ನಲ್ಲಿ ನಾವು ಸೈನ್ಸ್ ಎಜುಕೇಷನ್ನಲ್ಲಿರೋ ಕೆಲವು ತಪ್ಪು ಕಲ್ಪನೆಗಳನ್ನ ಕ್ಲಿಯರ್ ಮಾಡೋಕೆ ಟ್ರೈ ಮಾಡ್ತೀವಿ. ಮತ್ತೆ ಇವತ್ತು ನಾವು ಆಟಮ್ಸ್ ಇಂದ ಶುರು ಮಾಡ್ತಿದ್ದೀವಿ, ಮತ್ತೆ ಇದು ಯಾಕೆ ಚಿಕ್ಕ ಸೌರಮಂಡಲಗಳ ತರ ಇರಲ್ಲ ಅಂತ ಹೇಳ್ತೀವಿ. ಒಂದ್ಸಲ ಟೈಮ್ ಮಷೀನ್ ಹತ್ತಿ ಹಿಂದಕ್ಕೆ ಹೋಗೋಣ, 20ನೇ ಶತಮಾನದ ಶುರುವಿಗೆ. ಅರ್ನೆಸ್ಟ್ ರುದರ್ಫೋರ್ಡ್ ಮತ್ತೆ ನೀಲ್ಸ್ ಬೋರ್ ಅಂತ ಸೈಂಟಿಸ್ಟ್ಗಳೆಲ್ಲ ತಲೆ ಕೆಡಿಸ್ಕೊಂಡಿದ್ರು, ಈ ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಬ್ಲಾಕ್ಸ್ಗಳು ಏನಿದ್ರಿಂದ ಎಲ್ಲಾನೂ ಆಗಿದೆ, ಅದು ಅಸಲಿಗೆ ಹೆಂಗಿರುತ್ತೆ ಅಂತ ತಿಳ್ಕೊಳ್ಳೋಕೆ. ರುದರ್ಫೋರ್ಡ್ ಆ ಫೇಮಸ್ ಗೋಲ್ಡ್ ಫಾಯಿಲ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಮತ್ತೆ ಕಂಡುಹಿಡಿದ್ರು, ಆಟಮ್ಸ್ಗೆ ಒಂದು ಚಿಕ್ಕ ದಟ್ಟವಾದ ಸೆಂಟರ್ ಇರುತ್ತೆ, ನ್ಯೂಕ್ಲಿಯಸ್, ಮತ್ತೆ ಎಲೆಕ್ಟ್ರಾನ್ಸ್ ಅದರ ಸುತ್ತ ಇರ್ತವೆ ಅಂತ. ಇದು ಸ್ವಲ್ಪ ಪ್ಲಾನೆಟ್ಸ್ ಸೂರ್ಯನ ಸುತ್ತ ತಿರುಗೋತರ ಕಾಣಿಸ್ತಿತ್ತು. ಆಮೇಲೆ ಬೋರ್ ಈ ಐಡಿಯಾನ ಇನ್ನೊಂದ್ ಸ್ವಲ್ಪ ಮುಂದೆ ತಗೊಂಡು ಹೋದ್ರು ಮತ್ತೆ ಹೇಳಿದ್ರು, ಎಲೆಕ್ಟ್ರಾನ್ಸ್ ಒಂದ್ ಕೆಲವು ಸ್ಪೆಸಿಫಿಕ್ ದಾರಿಗಳಲ್ಲಷ್ಟೇ ಇರಕ್ ಸಾಧ್ಯ, ಒಂದೊಂದಕ್ಕೂ ಒಂದೊಂದು ಫಿಕ್ಸೆಡ್ ಅಮೌಂಟ್ ಎನರ್ಜಿ ಇರುತ್ತೆ ಅಂತ. ಇದು ದೊಡ್ಡ ವಿಷಯ ಆಗಿತ್ತು, ಯಾಕಂದ್ರೆ ಇದು ಯಾಕೆ ಆಟಮ್ಸ್ ಒಂದ್ ಕೆಲವು ಸ್ಪೆಸಿಫಿಕ್ ಕಲರ್ ಲೈಟ್ ಕೊಡುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತು. ಒಂದು ಎಲೆಕ್ಟ್ರಾನ್ ಹೈರ್ ಎನರ್ಜಿ ದಾರಿಯಿಂದ ಲೋವರ್ ಎನರ್ಜಿ ದಾರಿಗೆ ಜಂಪ್ ಮಾಡಿದಾಗ ಅದು ಲೈಟ್ ಹೊರಹಾಕುತ್ತೆ, ಮತ್ತೆ ಆ ಲೈಟ್ ಕಲರ್ ಎನರ್ಜಿ ಡಿಫರೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಖತ್ತಾಗಿದೆ ಅಲ್ವಾ? ಆದ್ರೆ ಬೋರ್ ಮಾಡೆಲ್ಗೆ ಒಂದ್ ಕೆಲವು ಲಿಮಿಟೇಷನ್ಸ್ ಇದ್ವು. ಅದು ಸಿಂಪಲ್ ಹೈಡ್ರೋಜನ್ ಆಟಮ್ಸ್ಗೆ ಚೆನ್ನಾಗಿ ಕೆಲಸ ಮಾಡ್ತಿತ್ತು, ಆದ್ರೆ ಜಾಸ್ತಿ ಕಾಂಪ್ಲೆಕ್ಸ್ ಆಟಮ್ಸ್ಗೆ ಕಷ್ಟ ಆಗ್ತಿತ್ತು. ಫಸ್ಟ್ ನೋಡಿದ್ರೆ ಈ ಸೌರಮಂಡಲ ಐಡಿಯಾ ಸಖತ್ತಾಗಿ ಅನ್ಸುತ್ತೆ. ಮಧ್ಯದಲ್ಲಿ ಒಂದ್ ಭಾರವಾದ್ದು ಸೂರ್ಯ ಇಲ್ಲ ನ್ಯೂಕ್ಲಿಯಸ್, ಮತ್ತೆ ಚಿಕ್ಕ ಚಿಕ್ಕದು ಪ್ಲಾನೆಟ್ಸ್ ಇಲ್ಲ ಎಲೆಕ್ಟ್ರಾನ್ಸ್ ಅದರ ಸುತ್ತ ಮೂವ್ ಆಗ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಆಕ್ಸಿಜನ್ಗೆ 8 ಎಲೆಕ್ಟ್ರಾನ್ಸ್ ಇರುತ್ತೆ, ನಮ್ಮ ಸೌರಮಂಡಲದಲ್ಲಿ 8 ಪ್ಲಾನೆಟ್ಸ್ ಇರೋ ಥರ. ಇದು ಒಂದ್ ನೀಟ್ ಕಂಪ್ಯಾರಿಸನ್, ಮತ್ತೆ ಅದಕ್ಕೆ ಇರಬಹುದು ಇದು ನಮ್ಮ ಮೈಂಡ್ ಮತ್ತೆ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಅಂಟಿಕೊಂಡಿದೆ. ಆದ್ರೆ ಇಲ್ಲೇ ವಿಷಯ ಇಂಟರೆಸ್ಟಿಂಗ್ ಆಗೋದು. ಈ ಪಿಕ್ಚರ್ ಇಮ್ಯಾಜಿನ್ ಮಾಡೋಕೆ ಈಸಿ ಇದ್ರು ಇದು ಅಸಲಿಗೆ ಸೈನ್ಸ್ ಫಿಸಿಕ್ಸ್ ಪ್ರಕಾರ ಕರೆಕ್ಟ್ ಆಗಿ ಕೂರಲ್ಲ. ಯಾಕೆ ಆಟಮ್ಸ್ ನಿಜವಾಗ್ಲೂ ಚಿಕ್ಕ ಸೌರಮಂಡಲಗಳಲ್ಲ ಅಂತ ಬ್ರೇಕ್ ಡೌನ್ ಮಾಡೋಣ. ಫಸ್ಟ್ ಆಫ್ ಆಲ್, ಇಲ್ಲಿ ಆಕ್ಟ್ ಮಾಡ್ತಿರೋ ಫೋರ್ಸ್ಗಳು ಕಂಪ್ಲೀಟ್ಲಿ ಡಿಫರೆಂಟ್. ನಮ್ಮ ಸೌರಮಂಡಲದಲ್ಲಿ ಗ್ರಾವಿಟಿ ಪ್ಲಾನೆಟ್ಸ್ನ ಸೂರ್ಯನ ಸುತ್ತ ಆರ್ಬಿಟ್ನಲ್ಲಿ ಇಡುತ್ತೆ. ಆದ್ರೆ ಆಟಮ್ಸ್ನಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಆ ಕೆಲಸ ಮಾಡ್ತಿದೆ. Positively charged nucleus negatively charged ಎಲೆಕ್ಟ್ರಾನ್ಸ್ನ ತನ್ನ ಕಡೆಗೆ ತುಂಬಾ ಸ್ಟ್ರಾಂಗ್ ಆಗಿ ಎಳೆಯುತ್ತೆ. ಗ್ರಾವಿಟಿ ಅದು ಆಟಾಮಿಕ್ ಲೆವೆಲ್ನಲ್ಲಿ ಅಷ್ಟೊಂದು ವೀಕ್ ಇರುತ್ತೆ ಅಂದ್ರೆ ಅದು ಫ್ಯಾಕ್ಟರ್ಗೆ ಬರಲ್ಲ ಅಷ್ಟೇ. ನೆಕ್ಸ್ಟ್ ಅಪ್, ನಮ್ಗೆ ಡಿಫರೆಂಟ್ ರೂಲ್ಸ್ ಇವೆ. ಪ್ಲಾನೆಟ್ಸ್ ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಫಾಲೋ ಮಾಡ್ತವೆ. ಅದರ ಅರ್ಥ ಏನು ಅಂದ್ರೆ, ನಿಮ್ಗೆ ಗೊತ್ತಿದ್ರೆ ಒಂದು ಪ್ಲಾನೆಟ್ ಎಲ್ಲಿದೆ ಮತ್ತೆ ಎಷ್ಟು ಸ್ಪೀಡ್ನಲ್ಲಿ ಹೋಗ್ತಿದೆ ಅಂತ ನೀವು ಆಲ್ಮೋಸ್ಟ್ ಅದರ ಪೂರ್ತಿ ದಾರಿ ಫಿಗರ್ ಔಟ್ ಮಾಡಬಹುದು. ಎಲೆಕ್ಟ್ರಾನ್ಸ್ ಇನ್ನೊಂದ್ ಕಡೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ರೂಲ್ಸ್ ಫಾಲೋ ಮಾಡ್ತವೆ. ಅವಕ್ಕೆ ಈ ಡೆಫಿನಿಟ್ ದಾರಿಗಳಿಲ್ಲ. ಬದಲಿಗೆ ಅವು ಪ್ರಾಬಬಿಲಿಟಿ ಅನ್ನೋ ಒಂದು ಬ್ಲರಿ ಸ್ಟೇಟ್ನಲ್ಲಿ ಎಕ್ಸಿಸ್ಟ್ ಆಗ್ತವೆ. ಅದಕ್ಕೆ ವೇವ್ ಫಂಕ್ಷನ್ ಅಂತ ಕರೀತಾರೆ. ಸ್ವಲ್ಪ ತಲೆ ತಿರುಗೋತರ ಇದೆ, ನಂಗೆ ಗೊತ್ತು.
ಮತ್ತೆ ಇದು ಕೇಳಿ, ಆಟಮ್ಸ್ ಅಕಸ್ಮಾತ್ ಚಿಕ್ಕ ಸೌರಮಂಡಲಗಳ ತರ ಇದ್ರೆ ಅವು ಎಕ್ಸಿಸ್ಟೇ ಆಗ್ತಿರ್ಲಿಲ್ಲ. ಕ್ಲಾಸಿಕಲ್ ಫಿಸಿಕ್ಸ್ ಪ್ರಕಾರ ಆ ಎಲೆಕ್ಟ್ರಾನ್ಸ್ ಕಾನ್ಸ್ಟಂಟ್ ಆಗಿ ಎನರ್ಜಿ ಲೂಸ್ ಮಾಡ್ತಿರ್ತವೆ ಮತ್ತೆ ಕಣ್ಣು ಮಿಟಕಿಸೋಕು ಮುಂಚೆ ನ್ಯೂಕ್ಲಿಯಸ್ಗೆ ಸ್ಪೈರಲ್ ಆಗಿ ಹೋಗಿ ಆಟಮ್ ಕೊಲ್ಯಾಪ್ಸ್ ಆಗೋ ಚಾನ್ಸ್ ಇರುತ್ತೆ. ಆದ್ರೆ ಆಟಮ್ಸ್ ಸ್ಟೇಬಲ್ ಆಗಿರ್ತವೆ. ಅದು ನಮ್ಗೆ ಹೇಳುತ್ತೆ ಕ್ವಾಂಟಮ್ ಲೆವೆಲ್ನಲ್ಲಿ ಏನೋ ಫಂಡಮೆಂಟಲಿ ಡಿಫರೆಂಟ್ ಆಗ್ತಿದೆ ಅಂತ. ಈ ತರ ಥಿಂಕ್ ಮಾಡಿ, ಎಲೆಕ್ಟ್ರಾನ್ಸ್ ಬರೀ ಪ್ಲಾನೆಟ್ಸ್ ತರ ಆರ್ಬಿಟ್ ಮಾಡ್ತಿದ್ರೆ ಅವು ಕಾನ್ಸ್ಟಂಟ್ ಆಗಿ ಡೈರೆಕ್ಷನ್ ಚೇಂಜ್ ಮಾಡ್ತಿರ್ತವೆ. ಅದರ ಅರ್ಥ ಅವು ಆಕ್ಸೆಲರೇಟ್ ಆಗ್ತಿರ್ತವೆ. ಮತ್ತೆ ಎಲೆಕ್ಟ್ರೋಮ್ಯಾಗ್ನೆಟಿಸಮ್ ರೂಲ್ಸ್ ಪ್ರಕಾರ ಆಕ್ಸೆಲರೇಟ್ ಆಗ್ತಿರೋ ಚಾರ್ಜ್ ಪಾರ್ಟಿಕಲ್ಸ್ ಎನರ್ಜಿ ಕೊಡ್ತವೆ. ಸೊ ಆ ಎಲೆಕ್ಟ್ರಾನ್ಸ್ ಎನರ್ಜಿ ಲೂಸ್ ಮಾಡ್ತವೆ ಮತ್ತೆ, ಗೆಸ್ ಮಾಡಿ, ಸೂಪರ್ ಫಾಸ್ಟ್ ನ್ಯೂಕ್ಲಿಯಸ್ಗೆ ಕ್ರ್ಯಾಶ್ ಆಗ್ತವೆ. ಆಟಮ್ಸ್ ಹಂಗೆ ಇರೋದು ನಮ್ಗೆ ತೋರಿಸುತ್ತೆ ಎಲೆಕ್ಟ್ರಾನ್ಸ್ ಬರೀ ಸಿಂಪಲ್ ಆರ್ಬಿಟ್ ಮಾಡ್ತಿಲ್ಲ ಅಂತ. ಸೊ ಅವು ಆರ್ಬಿಟ್ ಮಾಡ್ತಿಲ್ದಿದ್ರೆ ಎಲೆಕ್ಟ್ರಾನ್ಸ್ ಅಸಲಿಗೆ ಏನ್ ಮಾಡ್ತಿವೆ? ವೆಲ್, ಮಾಡರ್ನ್ ಕ್ವಾಂಟಮ್ ಮೆಕ್ಯಾನಿಕ್ಸ್ ಜಗತ್ತಿನಲ್ಲಿ ಎಲೆಕ್ಟ್ರಾನ್ಸ್ ಆರ್ಬಿಟಲ್ಸ್ ಅಂತ ಕರೆಯೋ ರೀಜನ್ಸ್ ಅಲ್ಲಿ ಇರ್ತವೆ. ಇದನ್ನ ತ್ರೀ ಡೈಮೆನ್ಷನಲ್ ಸ್ಪೇಸ್ ತರ ಥಿಂಕ್ ಮಾಡಿ, ಎಲ್ಲಿ ಎಲೆಕ್ಟ್ರಾನ್ಸಿಗೋ ಪ್ರಾಬಬಿಲಿಟಿ ಜಾಸ್ತಿ ಇರುತ್ತೋ. For example, simple type orbital, ಅದಕ್ಕೆ ಎಸ್ ಆರ್ಬಿಟಲ್ ಅಂತ ಕರೀತಾರೆ. ಅದು ನ್ಯೂಕ್ಲಿಯಸ್ ಸುತ್ತ ಒಂದು ಸ್ಪಿಯರ್ ತರ ಇರುತ್ತೆ. ಎಲೆಕ್ಟ್ರಾನ್ ಆ ಸ್ಪಿಯರ್ ಒಳಗಡೆ ಎಲ್ಲಾದ್ರೂ ಇರಬಹುದು, ಆದರೆ ನಾವು ಎಕ್ಸಾಕ್ಟ್ ಆಗಿ ಪಾಯಿಂಟ್ ಔಟ್ ಮಾಡಕ್ಕಾಗಲ್ಲ ಅದು ಯಾವ ಟೈಮ್ಲಿ ಎಲ್ಲಿದೆ ಅಂತ. ಈ ಫಜಿನೆಸ್ ಹೈಸೆಂಬರ್ಗ್ ಅನ್ಸರ್ಟೆಂಟಿ ಪ್ರಿನ್ಸಿಪಲ್ ಇಂದ ಅದು ಬೇಸಿಕಲಿ ಹೇಳೋದು, ನಾವು ಒಂದೇ ಟೈಮ್ಲಿ ಎಲೆಕ್ಟ್ರಾನ್ ಎಕ್ಸಾಕ್ಟ್ ಪೊಸಿಷನ್ ಮತ್ತೆ ಅದರ ಮೊಮೆಂಟಮ್ ಎರಡನ್ನೂ ತಿಳ್ಕೊಳ್ಳಕ್ಕಾಗಲ್ಲ ಅಂತ. ಇದು ಒಂದು ಕತ್ತಲೆ ಕೋಣೆಯಲ್ಲಿ ಒಂದು ನೊಣ ಹಿಡಿಯೋಕೆ ಟ್ರೈ ಮಾಡೋ ತರ. ಅದು ಅಲ್ಲೇ ಇದೆ ಅಂತ ಗೊತ್ತು, ಆದರೆ ಅದು ಎಕ್ಸಾಕ್ಟ್ ಆಗಿ ಎಲ್ಲಿದೆ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ ಅಂತ ಟೋಟಲ್ ಸರ್ಟೆಂಟಿಯಿಂದ ಹೇಳಕ್ಕಾಗಲ್ಲ. ನೀವು ಕೆಲವೊಮ್ಮೆ ಫಾಸ್ಟ್ ಆಗಿ ಸ್ಪಿನ್ ಆಗೋ ಫ್ಯಾನ್ ಹೋಲಿಕೆ ಕೇಳಿರಬಹುದು. ಬ್ಲೇಡ್ ಸೂಪರ್ ಫಾಸ್ಟ್ ಆಗಿ ಸ್ಪಿನ್ ಆದಾಗ ಅದು ಒಂದು ಬ್ಲರ್ಡ್ ಸರ್ಕಲ್ ತರ ಕಾಣಿಸುತ್ತೆ ಮತ್ತೆ ನೀವು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ ಒಂದೊಂದು ಬ್ಲೇಡ್ ಯಾವ ಇನ್ಸ್ಟಂಟ್ನಲ್ಲಿ ಎಲ್ಲಿದೆ ಅಂತ. ಇದು ನಿಮ್ಗೆ ಎಲೆಕ್ಟ್ರಾನ್ ಕ್ಲೌಡ್ ಬಗ್ಗೆ ಒಂದು ರಫ್ ಐಡಿಯಾ ಕೊಡುತ್ತೆ, ಎಲ್ಲಿ ಎಲೆಕ್ಟ್ರಾನ್ಸ್ ನ್ಯೂಕ್ಲಿಯಸ್ ಸುತ್ತ ಸ್ಮಿಯರ್ಡ್ ಔಟ್ ಆಗಿರ್ತವೋ. ಈಗ ಇದು ನೆನಪಿಟ್ಕೋಬೇಕು, ಆ ಫ್ಯಾನ್ ಹೋಲಿಕೆ ಪರ್ಫೆಕ್ಟ್ ಅಲ್ಲ ಅಂತ. ಫ್ಯಾನ್ ಬ್ಲೇಡ್ಸ್ಗೆ ಯಾವುದೇ ಗಿವೆನ್ ಟೈಮ್ನಲ್ಲಿ ಡೆಫಿನಿಟ್ ಪೊಸಿಷನ್ ಇರುತ್ತೆ, ನಾವು ಕ್ಲಿಯರ್ ಆಗಿ ನೋಡಕ್ಕಾಗ್ಲಿಲ್ಲ ಅಂದ್ರೂನು. ಅದು ಕ್ಲಾಸಿಕಲ್ ಫಿಸಿಕ್ಸ್. ಆದ್ರೆ ಎಲೆಕ್ಟ್ರಾನ್ಸ್ಗೆ ಅವು ಪೊಸಿಷನ್ ಫಂಡಮೆಂಟಲಿ ಅನ್ಸರ್ಟೇನ್ ಕ್ವಾಂಟಮ್ ಮೆಕ್ಯಾನಿಕ್ಸ್ ಇಂದ. ಅವುಗೆ ನೀಟ್ ಲಿಟಲ್ ಟ್ರಾಜೆಕ್ಟರೀಸ್ ಇರಲ್ಲ ಫ್ಯಾನ್ ಬ್ಲೇಡ್ಸ್ ತರ. ಸೊ ಫ್ಯಾನ್ ಬರೀ ಪ್ರಾಬಬಿಲಿಟಿ ಕ್ಲೌಡ್ ಐಡಿಯಾನ ವಿಜುವಲೈಸ್ ಮಾಡೋಕೆ ಒಂದು ಸಿಂಪಲ್ ವೇ, ಆದ್ರೆ ಅದು ಕ್ವಾಂಟಮ್ ಮೆಕ್ಯಾನಿಕ್ಸ್ ಪೂರ್ತಿ ವಿಯರ್ಡ್ನೆಸ್ ಕ್ಯಾಪ್ಚರ್ ಮಾಡಲ್ಲ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಎಲೆಕ್ಟ್ರಾನ್ಸ್ ನ್ಯೂಕ್ಲಿಯಸ್ ಸುತ್ತ ಪ್ಲಾನೆಟ್ಸ್ ತರ ಆರ್ಬಿಟ್ ಮಾಡಲ್ಲ. ಇನ್ಸ್ಟೆಡ್ ಅವು ಈ ಪ್ರಾಬಬಿಲಿಟಿ ಕ್ಲೌಡ್ಸ್ ಅಲ್ಲಿ ಇರ್ತವೆ, ಅದಕ್ಕೆ ಆರ್ಬಿಟಲ್ಸ್ ಅಂತ ಕರೀತಾರೆ. ಇದು ಆಲ್ಮೋಸ್ಟ್ ಅವು ಒಂದೇ ಟೈಮ್ಲಿ ಮಲ್ಟಿಪಲ್ ಪ್ಲೇಸಸ್ ಅಲ್ಲಿ ಇರಬಹುದು, ನಾವು ಆಕ್ಚುಲಿ ಅವನ್ನ ನೋಡೋಕೆ ಟ್ರೈ ಮಾಡೋವರೆಗೂ. ಈ ಆರ್ಬಿಟಲ್ಸ್ ಎಲ್ಲಾ ತರಹದ ಶೇಪ್ಸ್ ಮತ್ತೆ ಸೈಜಸ್ ಅಲ್ಲಿ ಬರ್ತವೆ. ಎಲೆಕ್ಟ್ರಾನ್ ಎನರ್ಜಿ ಲೆವೆಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ಸ್ಪೆರಿಕಲ್ ಆಗಿರುತ್ತೆ, ಎಸ್ ಆರ್ಬಿಟಲ್ ತರ, ಇನ್ನೊಂದು ಡಂಬೆಲ್ ಇಲ್ಲ ಕ್ಲೋವರ್ ಲೀವ್ಸ್ ತರ ಕಾಣಿಸುತ್ತೆ. ಮತ್ತೆ ಪ್ಲಾನೆಟ್ಸ್ ಮೋಸ್ಟ್ಲಿ ಒಂದೇ ಫ್ಲಾಟ್ ಪ್ಲೇನಲ್ಲಿ ಆರ್ಬಿಟ್ ಮಾಡೋ ತರ, ಆರ್ಬಿಟಲ್ಸ್ ಎಲ್ಲಾ ತರಹದ ಡಿಫರೆಂಟ್ ಡೈರೆಕ್ಷನ್ಸ್ ಅಲ್ಲಿ ತ್ರೀ ಡೈಮೆನ್ಷನಲ್ ಸ್ಪೇಸ್ನಲ್ಲಿ ಓರಿಯೆಂಟೆಡ್ ಆಗಿರುತ್ತೆ. ಇನ್ನೊಂದು ದೊಡ್ಡ ಡಿಫರೆನ್ಸ್ ಅಂದ್ರೆ ಎಲೆಕ್ಟ್ರಾನ್ಸ್ಗೆ ಬರೀ ಸ್ಪೆಸಿಫಿಕ್ ಅಮೌಂಟ್ ಎನರ್ಜಿ ಮಾತ್ರ ಇರಕ್ ಸಾಧ್ಯ. ಅವು ಬರೀ ಸರ್ಟೆನ್ ಎನರ್ಜಿ ಲೆವೆಲ್ಸ್ ಅಲ್ಲಷ್ಟೇ ಎಕ್ಸಿಸ್ಟ್ ಆಗಕ್ ಸಾಧ್ಯ, ನ್ಯೂಕ್ಲಿಯಸ್ ಇಂದ ಯಾವುದೇ ಡಿಸ್ಟೆನ್ಸ್ನಲ್ಲಿ ಅಲ್ಲ. ಅದಕ್ಕೆ ಆಟಮ್ಸ್ ಆ ಡಿಸ್ಟಿಂಕ್ಟ್ ಸ್ಪೆಕ್ಟ್ರಲ್ ಲೈನ್ಸ್ ಪ್ರೊಡ್ಯೂಸ್ ಮಾಡುತ್ತೆ ಯಾವಾಗ ಅವು ಲೈಟ್ ಎಮಿಟ್ ಇಲ್ಲ ಅಬ್ಸಾರ್ಬ್ ಮಾಡುತ್ತೋ. ಅದು ಯಾಕಂದ್ರೆ ಎಲೆಕ್ಟ್ರಾನ್ಸ್ ಈ ಫಿಕ್ಸೆಡ್ ಎನರ್ಜಿ ಲೆವೆಲ್ಸ್ ಮಧ್ಯ ಜಂಪ್ ಮಾಡುತ್ತೆ. ಇದನ್ನ ಒಂದು ಸ್ಟೇರ್ಕೇಸ್ ಹತ್ತೋ ತರ ಥಿಂಕ್ ಮಾಡಿ. ನೀವು ಬರೀ ಸ್ಪೆಸಿಫಿಕ್ ಸ್ಟೆಪ್ಸ್ ಮೇಲಷ್ಟೇ ನಿಲ್ಲಕ್ಕಾಗುತ್ತೆ, ಮಧ್ಯದಲ್ಲಿ ಅಲ್ಲ. ಪ್ಲಾನೆಟ್ಸ್ ಇನ್ನೊಂದ್ ಕಡೆ ಸೂರ್ಯನ ಸುತ್ತ ಆಲ್ಮೋಸ್ಟ್ ಯಾವುದೇ ಡಿಸ್ಟೆನ್ಸ್ನಲ್ಲಿ ಆರ್ಬಿಟ್ ಮಾಡಬಹುದು. ಅವುಗೆ ಕರೆಕ್ಟ್ ಸ್ಪೀಡ್ ಇದ್ರೆ ಸಾಕು. ಅವನ್ನ ರೆಸ್ಟ್ರಿಕ್ಟ್ ಮಾಡೋಕೆ ಯಾವುದೇ ಎನರ್ಜಿ ಲೆವೆಲ್ಸ್ ಇಲ್ಲ. Let's also talk about size for a second. Atoms mostly empty space. ನೀವು ಒಂದು ಆಟಮ್ನ ಹಿಗ್ಗಿಸಿದ್ರೆ ಅದರ ನ್ಯೂಕ್ಲಿಯಸ್ ಒಂದು ಬಟಾಣಿ ಕಾಳಿನ ಸೈಜ್ ಆದ್ರೆ ಪೂರ್ತಿ ಆಟಮ್ ಒಂದು ಫುಟ್ಬಾಲ್ ಸ್ಟೇಡಿಯಂ ಸೈಜ್ ಇರುತ್ತೆ. ಅದು ಕ್ರೇಜಿ ಅಮೌಂಟ್ ಎಂಪ್ಟಿ ಸ್ಪೇಸ್. ನಮ್ಮ ಸೌರಮಂಡಲದಲ್ಲಿ ಸೂರ್ಯ ಪ್ಲಾನೆಟ್ಸ್ ಕಂಪೇರ್ ಮಾಡಿದ್ರೆ ಆಬ್ವಿಯಸ್ಲಿ ತುಂಬಾ ದೊಡ್ಡದು, ಆದರೆ ಡಿಸ್ಟೆನ್ಸಸ್ ಅಷ್ಟೊಂದು ಎಕ್ಸ್ಟ್ರೀಮ್ ಇಲ್ಲ ಪ್ರೊಪೋರ್ಷನಲಿ. ಫಾರ್ ಎಕ್ಸಾಂಪಲ್, ಸೌರಮಂಡಲದ ಡಯಾಮೀಟರ್ ನೆಪ್ಚೂನ್ ಆರ್ಬಿಟ್ ತನಕ ಸೂರ್ಯನ ಡಯಾಮೀಟರ್ಗಿಂತ ಸುಮಾರು 6500 ಪಟ್ಟು ಜಾಸ್ತಿ ಇದೆ, ಕನ್ಸಿಡರಬಲ್ ಎಂಪ್ಟಿನೆಸ್. ಆದ್ರೆ ಒಂದು ಆಟಮ್ ಡಯಾಮೀಟರ್ ಅದರ ನ್ಯೂಕ್ಲಿಯಸ್ಗಿಂತ ಸುಮಾರು 1 ಲಕ್ಷ ಪಟ್ಟು ಇರುತ್ತೆ. Talk about varying degrees of profound emptiness. So ನಾವು ಯಾಕೆ ಇನ್ನೂ ಆ ಸೌರಮಂಡಲ ಹೋಲಿಕೆ ಎಲ್ಲ ಕಡೆನೂ ನೋಡ್ತೀವಿ? ವೆಲ್, ಅದರ ಇನ್ಅಕ್ಯುರೆಸೀಸ್ ಇದ್ರು ಇದು atomic structure basic idea introduce ಮಾಡೋಕೆ ರಿಯಲಿ ಸಿಂಪಲ್ ವೇ. ಇದು ನಿಮ್ಗೆ ಮಧ್ಯದಲ್ಲಿ ನ್ಯೂಕ್ಲಿಯಸ್ ಮತ್ತೆ ಅದರ ಸುತ್ತ ಎಲೆಕ್ಟ್ರಾನ್ಸ್ನ ಪಿಕ್ಚರ್ ಮಾಡೋಕೆ ಹೆಲ್ಪ್ ಮಾಡುತ್ತೆ, ಕ್ವಾಂಟಮ್ ಮೆಕ್ಯಾನಿಕ್ಸ್ ಜಾಸ್ತಿ ಕಾಂಪ್ಲೆಕ್ಸ್ ಜಗತ್ತಿಗೆ ಡೈವ್ ಮಾಡೋಕು ಮುಂಚೆ. ಆದರೆ ಆಟಮ್ಸ್ ಅಸಲಿಗೆ ಹೆಂಗಿರುತ್ತೆ ಅಂತ ಟ್ರೂಲಿ ತಿಳ್ಕೊಳ್ಳೋಕೆ ನಾವು ಆ ಸಿಂಪಲ್ ಪಿಕ್ಚರ್ ಇಂದ ಮುಂದೆ ಹೋಗಬೇಕು ಮತ್ತೆ ಅವು ಕ್ವಾಂಟಮ್ ನೇಚರ್ನ ಎಂಬ್ರೇಸ್ ಮಾಡಬೇಕು. All right, let's do a quick recap. Atoms ಚಿಕ್ಕ ಸೌರಮಂಡಲಗಳ ತರ ಇರಲ್ಲ, ಯಾಕಂದ್ರೆ ಅವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ನಿಂದ ಹಿಡಿದಿಟ್ಟಿರುತ್ತಾರೆ, ಗ್ರಾವಿಟಿಯಿಂದ ಅಲ್ಲ. ಎಲೆಕ್ಟ್ರಾನ್ಸ್ ಪ್ರಾಬಬಿಲಿಟಿ ಕ್ಲೌಡ್ಸ್ ಆರ್ಬಿಟಲ್ಸ್ ಅಲ್ಲಿ ಎಕ್ಸಿಸ್ಟ್ ಆಗ್ತವೆ, ಫಿಕ್ಸೆಡ್ ಆರ್ಬಿಟ್ಸ್ ಅಲ್ಲಿ ಅಲ್ಲ. ಎಲೆಕ್ಟ್ರಾನ್ಸ್ಗೆ ಬರೀ ಸ್ಪೆಸಿಫಿಕ್ ಡಿಸ್ಕ್ರೀಟ್ ಎನರ್ಜಿ ಲೆವೆಲ್ಸ್ ಮಾತ್ರ ಇರಕ್ ಸಾಧ್ಯ, ಪ್ಲಾನೆಟ್ಸ್ ಕಾನ್ಸ್ಟಂಟ್ ಆರ್ಬಿಟ್ಸ್ ತರ ಅಲ್ಲ. Quantum mechanics weirdness, uncertainty principle ಮತ್ತೆ ವೇವ್ ಪಾರ್ಟಿಕಲ್ ಡ್ಯುಯಾಲಿಟಿ ತರ ಸೌರಮಂಡಲಕ್ಕೆ ಅಪ್ಲೈ ಆಗಲ್ಲ. ಸೊ ಆ ಸೌರಮಂಡಲ ಹೋಲಿಕೆ ಒಂದು ಹೆಲ್ಪ್ಫುಲ್ ಸ್ಟಾರ್ಟಿಂಗ್ ಪಾಯಿಂಟ್ ಆದ್ರೂ ಆಟಮ್ಸ್ ರಿಯಲ್ ಜಗತ್ತು ತುಂಬಾ ಬಿಜಾರ್ ಮತ್ತೆ ಫ್ಯಾಸಿನೇಟಿಂಗ್ ಅಂತ ರಿಯಲೈಸ್ ಮಾಡೋದು ಸೂಪರ್ ಇಂಪಾರ್ಟೆಂಟ್. ಈಗ ನಮ್ಮ ನೆಕ್ಸ್ಟ್ ಎಪಿಸೋಡ್ಗೆ ನಾವು ಇನ್ನೊಂದು ಕಾಮನ್ ಮಿಸ್ಕನ್ಸೆಪ್ಷನ್ ಟ್ಯಾಕಲ್ ಮಾಡ್ತಿದ್ದೀವಿ, ಹ್ಯೂಮನ್ಸ್ಗೆ ಬರೀ ಐದು ಇಲ್ಲ ಆರು ಸೆನ್ಸಸ್ ಇರುತ್ತೆ ಅಂತ. ನಿಮ್ಗೆ ಸರ್ಪ್ರೈಸ್ ಆಗಬಹುದು, ನಮ್ಗೆ ಅಸಲಿಗೆ ಎಷ್ಟು ಸೆನ್ಸಸ್ ಇರುತ್ತೆ ಮತ್ತೆ ಅವು ಏನ್ ಮಾಡುತ್ತೆ ಅಂತ. ಸೊ ಅದಕ್ಕೆ ಸ್ಟೇ ಟ್ಯೂನ್ ಆಗಿರಿ. ಈಗ ನಿಮ್ಗೆ ಗೊತ್ತಾಗಿದೆ ಆಟಮ್ಸ್ ಚಿಕ್ಕ ಸೌರಮಂಡಲಗಳ ತರ ಇರಲ್ಲ ಅಂತ. ಇನ್ಯಾವ ಸೈನ್ಸ್ ಕಾನ್ಸೆಪ್ಟ್ಸ್ ಬಗ್ಗೆ ನಿಮ್ಗೆ ಡೌಟ್ಸ್ ಇದೆ? ನಿಮ್ಮ ಥಾಟ್ಸ್ ಮತ್ತೆ ನೀವು ಎನ್ಕೌಂಟರ್ ಮಾಡಿರೋ ಇನ್ಯಾವುದೇ ಮಿಸ್ಕನ್ಸೆಪ್ಷನ್ಸ್ ಕೆಳಗಡೆ ಕಾಮೆಂಟ್ಸ್ ಅಲ್ಲಿ ಶೇರ್ ಮಾಡಿ. ನಾವೆಲ್ಲ ಒಟ್ಟಾಗಿ ಕಲಿಯೋಣ ಮತ್ತೆ ಎಕ್ಸ್ಪ್ಲೋರ್ ಮಾಡೋಣ. ಮತ್ತೆ ನೆನಪಿಟ್ಕೊಳ್ಳಿ, ಎಲ್ಲಾನು ಕ್ವೆಶ್ಚನ್ ಮಾಡಿ ಮತ್ತೆ ಜಾಸ್ತಿ ಕಲಿಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.